ಕಾಮನ ತುರಾಣಾಂನ ಭಯ ನಾಲಜ್ಜ. ಬಹುಶಃ ನಮ್ಮ ವಿಡಿಯೋಗಳಲ್ಲಿ ಈ ಮಾತನ್ನ ಹೇಳಿ ಹೇಳಿ ನಮಗೆ ಸಾಕಾಗಿದೆ. ಸಂಸ್ಕೃತದ ಈ ಮಾತು ಅಕ್ಷರಶಃ ಸತ್ಯ ಕೂಡ ಹೌದು. ಕಾಮ ಮನುಷ್ಯನ ಕೈಯಲ್ಲಿ ಏನು ಬೇಕಾದರೂ ಮಾಡಿಸುತ್ತೆ. ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ. ಆದರೆ ಮಣ್ಣಿಗಿಂತ ಹೆಣ್ಣಿಗಾಗಿ ಸತ್ತವರು ಹೆಚ್ಚು. ಇದಕ್ಕೆಲ್ಲ ಕಾರಣ ಕಾಮ. ಕಾಮದಲ್ಲಿ ಮುಳುಗಿದ ಮನುಷ್ಯನಿಗೆ ಭಯ ಲಜ್ಜೆ ಎರಡೂ ಇರೋದಿಲ್ಲ. ಬಹುಶಃ ಗುರುವಿಲ್ಲದೆ ಕಲಿಯುವ ವಿದ್ಯೆ ಏನಾದರೂ ಒಂದು ಇದೆ ಅಂದ್ರೆ ಅದು ಈ ಕಾಮವೇ ಹೊರತು ಬೇರೇನೂ ಅಲ್ಲ. ಮನುಷ್ಯ ಹುಟ್ಟಿದಾಗ ಮುಗ್ಧನಂತಿದ್ರು ಹೆಣ್ಣಿಗಾಗ್ಲಿ ಗಂಡಿಗಾಗ್ಲಿ ವಯಸ್ಸು ಬೆಳೆದಂತೆ ದೇಹದ ಕೆಲ ಬದಲಾವಣೆಗಳು ಕಾಮದ ಭಾವನೆಗಳನ್ನು ಮೂಡಿಸೋಕೆ ಶುರು ಮಾಡುತ್ತೆ. ಹೀಗೆ ಶುರುವಾಗುವ ಭಾವನೆಗಳು ಮಿತಿ ಮೀರಿದ್ರೆ ತಾಯಿ, ಅಕ್ಕ, ತಂಗಿ, ಅತ್ತಿಗೆ, ನಾದಿನಿ ಅನ್ನೋ ಸಂಬಂಧಗಳಿಗೆ ಬೆಲೆನೇ ಇಲ್ಲದಂತೆ ಮಾಡಿಬಿಡುತ್ತೆ. ಇವತ್ತಿನ ವಿಡಿಯೋದಲ್ಲೂ ಇಂಥದ್ದೇ ಒಂದು ಸ್ಟೋರಿನ ನೀವು ನೋಡ್ತೀರಾ. ಕಾಮವು ಮೂವರ ಬಾಳಲ್ಲಿ ಏನೆಲ್ಲ ಮಾಡ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಮಹಾರಾಷ್ಟ್ರದ ನಾಂದೇಡ್ ಸಿಟಿಯಲ್ಲಿ ರವಿ ದೇಸಾಯಿ ಹಾಗೂ ಮಾಧವಿ ಅನ್ನೋ ದಂಪತಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸ್ತಿದ್ರು. ಇವರ ಅನ್ಯೋನ್ಯ ದಾಂಪತ್ಯಕ್ಕೆ ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗನಿದ್ದ. ಹೀಗೆ ಹಾಯಾಗಿದ್ದ ಇವರಿಗೆ ಬೆಳೆ ಕೈಕೊಟ್ಟು ಇದ್ದ ಭೂಮಿಯನ್ನ ಮಾರಿಕೊಳ್ಳೋ ಸ್ಥಿತಿ ಎದುರಾಗಿತ್ತು. ಬಳಿಕ ಜಮೀನು ಮಾರ್ಕೊಂಡು ಇಡೀ ಕುಟುಂಬ ಮುಂಬೈಗೆ ಬಂದು ಸೆಟ್ಲ್ ಆಗಿತ್ತು. ರವೀಶ್ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ರೆ ಮಾಧವಿ ಮನೆ ಹತ್ರನೇ ಇದ್ದ ಒಂದು ಸ್ಕೂಲಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ಲು. ಒಂದು ದಿನ ರವಿ ತನ್ನ ಮಗನ ಜೊತೆ ಬೈಕಲ್ಲಿ ಬರ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಅಪ್ಪ ಮಗ ಇಬ್ರು ಸ್ಪಾಟ್ ಅಲ್ಲೇ ತೀರ್ಕೊಂಡಿದ್ರು. ಗಂಡನನ್ನ ಕಳ್ಕೊಂಡಾಗ ಮಾಧವಿಗೆ ಜಸ್ಟ್ 21 ವರ್ಷ ವಯಸ್ಸಾಗಿತ್ತು. ಗಂಡ ಮಗ ಹೋದ್ಮೇಲೆ ಇದ್ದೊಬ್ಬ ಮಗಳಿಗಾಗಿ ಮಾಧವಿ ಮತ್ತೊಂದು ಮದುವೆ ಆಗದೆ ಮಗಳ ಸಂಪೂರ್ಣ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹೊತ್ಕೊಂಡಿದ್ಲು. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಕನಸು ಕಾಣ್ತಿದ್ಲು. ಚಿಕ್ಕ ವಯಸ್ಸಿಂದ ತಾಯಿ ಪಡ್ತಿದ್ದ ಕಷ್ಟ ನೋಡಿ ಬೆಳೆದ ಮಗಳು ತಾನು ಓದಿ ಒಳ್ಳೆ ಜಾಬ್ಗೆ ಸೇರಿ ತಾಯಿನ ಚೆನ್ನಾಗಿ ನೋಡ್ಕೋಬೇಕು ಅಂತ ಆಸೆ ಪಟ್ಟಿದ್ಲು. ಹೀಗೆ ಮಗಳು ಮಂದಿರ ಹಾಗೋ ಹೀಗೋ ಮಾಡಿ ಡಿಗ್ರಿ ಮುಗಿಸಿದ್ಲು. ಡಿಗ್ರಿ ಸರ್ಟಿಫಿಕೇಟ್ ಕೈಗೆ ಬರ್ತಿದ್ದಂತೆ ಜಾಬ್ಗೆ ಟ್ರೈ ಮಾಡಿದ್ಲು. ಈ ಗ್ಯಾಪಲ್ಲಿ ಆಕಾಶ್ ಅನ್ನೋನನ್ನ ಮಂದಿರ ಲವ್ ಮಾಡಿದ್ಲು. ಇಂಜಿನಿಯರಿಂಗ್ ಓದಿದ್ದ ಆಕಾಶ್ ಮುಂಬೈನಲ್ಲಿ ಕೆಲಸಕ್ಕಾಗಿ ಟ್ರೈ ಮಾಡ್ತಿದ್ದ. ಆಗ ಮಂದಿರಾಗೆ ಒಂದು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಕೆಲಸ ಸಿಕ್ಕಿದ್ರೆ ಆಕಾಶ್ಗೆ ಪುಣೆಯ ಸಾಫ್ಟ್ವೇರ್ ಕಂಪನಿಯಿಂದ ಆಫರ್ ಬಂದಿತ್ತು. ಇನ್ನೇನು ಇಬ್ಬರ ಲೈಫ್ ಸೆಟ್ಲ್ ಆಯ್ತು ಅಂತ ಮಂದಿರ ತನ್ನ ಪ್ರೀತಿ ಪ್ರೇಮ ಪ್ರಣಯವನ್ನ ತಾಯಿ ಮುಂದೆ ನಿವೇದಿಸಿಕೊಂಡಿದ್ಲು. ಮಂದಿರ ತಾಯಿ ಮಾಧವಿ ಅವನನ್ನ ಕರೆಸು, ಮಾತಾಡ್ತೀನಿ ಅಂತ ಹೇಳಿದ್ಲು. ಮರುದಿನವೇ ಮನೆಗೆ ಬಂದ ಆಕಾಶ್ ಮಾತಾಡೋ ಸ್ಟೈಲು, ಬಿಹೇವಿಯರು ಹಾಗೂ ಸೆನ್ಸ್ ಆಫ್ ಹ್ಯೂಮರ್ನ ನೋಡಿ ಮಾಧವಿ ಇಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಆದ್ರೆ ಇಬ್ಬರದ್ದು ಬೇರೆ ಬೇರೆ ಜಾತಿ ಆಗಿದ್ದ ಕಾರಣ ಆಕಾಶ್ ಮನೆಯಲ್ಲಿ ಮದುವೆಗೆ ಒಪ್ಪಿರ್ಲಿಲ್ಲ. ಹೀಗಾಗಿ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿ ಹೊಸ ಜೀವನ ಶುರು ಮಾಡಿದ್ದ. ಮದುವೆಯಾದ ಮಾರನೇ ದಿನವೇ ಹನಿಮೂನ್ಗೆ ಅಂತ ಥಾಯ್ಲ್ಯಾಂಡ್ ಫ್ಲೈಟ್ ಹತ್ತಿದ್ದ. ಅಮ್ಮ ಮನೆಯಲ್ಲಿ ಒಬ್ಳೇ ಇರ್ತಾಳೆ ಅಂತ ಮಂದಿರ ತನ್ನ ತಾಯಿಯನ್ನು ಕೂಡ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ಲು. ಒಂದು ವಾರ ಥಾಯ್ಲೆಂಡ್ ನಲ್ಲಿ ಎಂಜಾಯ್ ಮಾಡಿ ಮುಂಬೈಗೆ ವಾಪಸ್ಸಾಗಿತ್ತು ಈ ಜೋಡಿ. ಹೀಗೆ ಬಂದವರು ಮಾಧವಿಯನ್ನ ಮುಂಬೈನಲ್ಲೇ ಬಿಟ್ಟು ಗಂಡ ಹೆಂಡತಿ ಇಬ್ರು ಪುಣೆಗೆ ಹೋಗಿ ಸಂಸಾರ ಶುರು ಮಾಡಿದ್ರು. ಮಂದಿರ ತನ್ನ ತಾಯಿ ಮುಂಬೈನಲ್ಲಿ ಒಂಟಿಯಾಗಿ ಇರೋದನ್ನ ನೋಡಿ ಮರುಗಿದ್ಲು. ಗಂಡನ ಜೊತೆ ಮಾತಾಡಿ ತನ್ನ ತಾಯಿನ ಮನೆಗೆ ಕರೆಸಿಕೊಂಡಿದ್ಲು. ಇಲ್ಲೇ ನಮ್ಮಿಬ್ಬರ ಜೊತೆನೆ ಇರು ಅಂತ ಮನೆಯಲ್ಲಿ ತಾಯಿಯನ್ನ ಇರಿಸ್ಕೊಂಡಿದ್ಲು. ಮಾಧವಿ ಸಹ ಮಗಳ ಮನೆಯಲ್ಲಿ ಅಡುಗೆ ಕೆಲಸ, ಮನೆ ಕೆಲಸ ಮಾಡ್ತಾ ಮಗಳು ಅಳಿಯನ ಸೇವೆ ಮಾಡ್ಕೊಂಡು ದಿನ ಕಳೀತಿದ್ಲು. ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಇಲ್ಲಿಂದ ಶುರುವಾಗೋದೇ ರಣರೋಚಕ ಕಥೆಯ ಸೆಕ್ಸ್ ಕಹಾನಿ. ಆಕಾಶ್ ವರ್ಕ್ ಫ್ರಮ್ ಹೋಮ್ ನಲ್ಲಿ ಬ್ಯುಸಿ ಇದ್ದ.
ರಾತ್ರಿ ಎಲ್ಲ ಫಾರಿನ್ ಕ್ಲೈಂಟ್ಸ್ ಜೊತೆ ಮಾತಾಡ್ತಾ ಕೆಲಸದಲ್ಲಿ ಬ್ಯುಸಿಯಾಗಿರ್ತಿದ್ದ. ಹಗಲೊತ್ತಲ್ಲಿ ಮಾತ್ರ ಇಡೀ ದಿನ ನಿದ್ರೆಗೆ ಜಾರ್ತಿದ್ದ. ಮುಂಬೈನಿಂದ ತನ್ನ ಜಾಬ್ನ ಪುಣೆಗೆ ಶಿಫ್ಟ್ ಮಾಡ್ಕೊಂಡಿದ್ದ ಮಂದಿರ ಬೆಳಗ್ಗೆ ಬ್ಯಾಂಕ್ಗೆ ಹೋದ್ರೆ ಸಂಜೆ ಮನೆಗೆ ಬಂದು ಸುಸ್ತಾಗಿ ಮಲಗಿ ಬಿಡ್ತಿದ್ಲು. ಹೀಗೆ ಇಬ್ಬರಿಗೂ ಟೈಮಿಂಗ್ ಸೆಟ್ ಆಗದೆ ತಮ್ಮ ಪ್ರೈವೇಟ್ ಟೈಮ್ ನ ಸ್ಪೆಂಡ್ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ನು ಅಳಿಯನ ವರ್ಕ್ ಪ್ರೆಷರ್ ನೋಡಿದ ಅತ್ತೆ ಕಾಫಿ, ಟೀ, ಜ್ಯೂಸ್ ಅಂತ ಕೂತ ಜಾಗಕ್ಕೆ ಎಲ್ಲವನ್ನ ತಂದು ಕೊಡ್ತಾ ಅಳಿಯನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಇದೇ ಸೇವೆಯಿಂದ ಅತ್ತೆ ಅಳಿಯನಿಗೆ ಹತ್ತಿರವಾಗಿದ್ಲು. ಚಿಕ್ಕ ವಯಸ್ಸಲ್ಲೇ ಮದುವೆಯಾಗಿ 21 ವರ್ಷಕ್ಕೆ ಗಂಡನನ್ನ ಕಳ್ಕೊಂಡಿದ್ದ ಮಾಧವಿಗೆ ಅಷ್ಟಾಗಿ ದೈಹಿಕ ಸುಖ ಸಿಕ್ಕಿರ್ಲಿಲ್ಲ. ಆದ್ರೆ ಅವಳಿಗೆ ವಯಸ್ಸು ಹೆಚ್ಚಾದಂತೆ ಕಾಮದ ಹೆಬ್ಬಯಕೆ ಅಳಿಯನನ್ನ ನೋಡಿ ಕುಡಿಯೊಡೆಯೋದಕ್ಕೆ ಶುರು ಮಾಡಿತ್ತು. ಇತ್ತ ಆಕಾಶ್ ತನ್ನ ಹೆಂಡತಿಯನ್ನ ಮುದ್ದಾಡಿ ದೇಹ ಬಾಧೆ ತೀರಿಸಿಕೊಳ್ಳೋಣ ಅಂದ್ರೆ ಅವಳು ಕೈಗೆ ಸಿಕ್ತಿರ್ಲಿಲ್ಲ. ಆಗ್ಲೇ ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಅತ್ತೆ ಮಾಧವಿಯ ಮೈಮಾಟಕ್ಕೆ ಮನಸೋತಿದ್ದ ಆಕಾಶ್ ಒಂದು ದಿನ ಜ್ಯೂಸ್ ತಗೊಂಡು ಬಂದಿದ್ದ ಅತ್ತೆಯ ಕೈಯನ್ನ ಕಾಮದ ಬಯಕೆಯಿಂದ ಮುಟ್ಟಿದ್ದ. ಅಳಿಯನ ಕೈ ಸೋಕುತ್ತಿದ್ದಂತೆ ಅತ್ತೆಗೆ ಕರೆಂಟ್ ಶಾಕ್ ಹೊಡೆದಂತಾಗಿತ್ತು. ಇಲ್ಲಿ ಒಂದು ಹೆಣ್ಣು ಒಂದು ಗಂಡು ತನ್ನನ್ನ ಯಾವ ಭಾವದಿಂದ ಮುಟ್ತಾನೆ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತು. ಹೀಗೆ ಆಕಾಶ್ನ ಸ್ಪರ್ಶದ ಹಿಂದಿನ ಅಸಲಿಯತ್ತು ಮಾಧವಿಗೂ ಅರ್ಥವಾಗಿತ್ತು. ಬಳಿಕ ಇದು ಹೀಗೆ ಮುಂದುವರೆದು ಒಂದು ದಿನ ಆಕಾಶ್ ಮಾಧವಿಯನ್ನ ಏಕಾಏಕಿ ಬಿಗಿದಪ್ಪಿಕೊಂಡು ಮುತ್ತು ಕೊಟ್ಟಿದ್ದ. ಅಲ್ಲಿಗಾಗ್ಲೇ ಮಾಧವಿ ತನ್ನ ಗಂಡನ ಜೊತೆ ಕಾಮಬಾಧೆಯನ್ನು ತೀರಿಸಿಕೊಂಡು 20 ವರ್ಷಗಳಿಗೂ ಮೇಲ್ಪಟ್ಟಾಗಿತ್ತು. ದೈಹಿಕ ಸುಖವಿಲ್ಲದೆ ನರಳಾಡ್ತಿದ್ದ ಮಾಧವಿ ಆಗ ಅವಳ ಕಂಟ್ರೋಲ್ ತಪ್ಪಿ ಅಳಿಯನ ತೋಳ್ತಕ್ಕೆಗೆ ಜಾರಿದ್ಲು. ಹೆಂಡತಿಯ ದೇಹ ಸೌಂದರ್ಯ ಸವಿಬೇಕಿದ್ದ ಆಕಾಶ್ ತನ್ನ ಅತ್ತೆಯನ್ನ ಮಂಚಕ್ಕೆ ಬರಸೆಳೆದು ಮಾಧವಿಯ ಮಕರಂದವನ್ನ ಹೀರಿಬಿಟ್ಟಿದ್ದ. ಹೀಗೆ ಅಳಿಯನ ಜೊತೆ ಮೊದಲ ಮಿಲನ ಮಹೋತ್ಸವ ಆಚರಿಸಿದ ಬಳಿಕ ಮಾಧವಿಗೆ ಅಳಿಯನ ಜೊತೆ ಹೊಸ ಅನುಭವದ ಜೊತೆಗೆ ಹಲವು ದಿನಗಳಿಂದ ಬೆಂಕಿಯಲ್ಲಿ ಬೆಂದು ಹೋಗುತ್ತಿದ್ದ ತನ್ನ ಕಾಮದ ಬೇಗೆಯು ಆರತೊಡಗಿತು. ಮೊದಲ ಅನುಭವದ ಬಳಿಕ ಇಬ್ರು ಪದೇ ಪದೇ ಮಂಚವೇರಿ ಮಧುಚಂದ್ರಿಕೆಯ ಕ್ಷಣಗಳನ್ನ ಕಾಣ್ತಿದ್ರು. ಮಗಳು ಎಷ್ಟೊತ್ತಿಗೆ ಆಫೀಸ್ಗೆ ಹೋಗ್ತಾಳೋ ಅಂತ ಮಾಧವಿ ಕ್ಷಣ ಕ್ಷಣಕ್ಕೂ ಟೈಮ್ ನೋಡ್ತಿದ್ರೆ ನೈಟ್ ಡ್ಯೂಟಿ ಮುಗೀತಿದ್ದಂತೆ ಆಕಾಶ್ ಯಾವಾಗ ಅತ್ತೆಯ ಜೊತೆ ಡ್ಯೂಟಿ ಶುರು ಮಾಡ್ತೀನೋ ಅಂತ ಕಾಯ್ತಿದ್ದ. ಅತ್ತ ಮಂದಿರ ಅಮ್ಮನಿಗೆ ಟಾಟಾ ಹೇಳಿ ಮನೆ ಬಾಗಿಲು ದಾಟ್ತಿದ್ದಂತೆ ಇತ್ತ ಆಕಾಶ್ ಅತ್ತೆ ಜೊತೆ ಬೆಡ್ರೂಮ್ ಅಲ್ಲಿ ಕಬಡ್ಡಿ ಆಟ ಶುರು ಮಾಡಿಬಿಡ್ತಿದ್ದ. ಮಂದಿರ ಕೆಲಸಕ್ಕೆ ಹೋಗ್ತಿದ್ದಂತೆ ಅತ್ತೆ ಅಳಿಯ ಇಬ್ರು ಬೆಡ್ರೂಮ್ ಸೇರ್ಕೊಳ್ತಿದ್ರು. ಮಾಧವಿ ಅಳಿಯನಿಂದ ಅವಳ ದೇಹದ ಎಲ್ಲಾ ಬಯಕೆಗಳನ್ನ ತೀರಿಸಿಕೊಳ್ತಿದ್ಲು. ಒಂದು ದಿನ ಮಂದಿರಾಗೆ ಮಧ್ಯರಾತ್ರಿಯಲ್ಲಿ ಎಚ್ಚರವಾಗಿತ್ತು. ರೂಮಲ್ಲಿ ನೋಡಿದ್ರೆ ಗಂಡ ಪಕ್ಕದಲ್ಲಿರ್ಲಿಲ್ಲ. ನೈಟ್ ಡ್ಯೂಟಿ ಅಲ್ವಾ, ಕ್ಲೈಂಟ್ಸ್ ಜೊತೆ ಮಾತಾಡ್ತಾ ಇರಬೇಕು ಅನ್ಕೊಂಡು ನೀರು ಕುಡಿಯೋಕೆ ಅಂತ ಕಿಚನ್ಗೆ ಹೋಗಿದ್ಲು. ಆಗ ತನ್ನ ತಾಯಿ ರೂಮಿಂದ ಏನೋ ಸೌಂಡ್ ಬರ್ತಿರೋದನ್ನ ಕೇಳಿಸಿಕೊಂಡು ಗಾಬರಿಯಾದ ಮಂದಿರ ರೂಮ್ ಬಾಗಿಲು ಬಡ್ದಿದ್ಲು. 5 ನಿಮಿಷ ಆದ್ಮೇಲೆ ಬಾಗಿಲು ತೆಗೆದಿದ್ಲು ಮಾಧವಿ. ಯಾಕಮ್ಮ ಇನ್ನೂ ಮಲಗಿಲ್ವಾ ಅಂತ ಮಗಳು ಕೇಳಿದ್ದಕ್ಕೆ ಫೋನ್ ನೋಡ್ತಿದ್ದೆ ಅಂತ ತಾಯಿ ಸುಳ್ಳು ಹೇಳಿದ್ಲು. ಮಂದಿರ ಸಹ ಇದನ್ನ ನಂಬಿ ಸುಮ್ಮನಾಗಿದ್ಲು. ತಾಯಿ ಆಗಿದ್ರಿಂದ ಮಂದಿರಾಗೆ ತಾಯಿ ಮೇಲೆ ಅನುಮಾನ ಬರೋದಕ್ಕೆ ಅವಕಾಶವೇ ಇರಲಿಲ್ಲ. ಮಂದಿರ ಸೈಲೆಂಟ್ ಆಗಿ ಬೆಡ್ರೂಮ್ಗೆ ಹೋಗಿ ಮಲಗಿದ್ಲು. ಅರ್ಧ ಗಂಟೆ ಆದ್ಮೇಲೆ ಬಂದ ಆಕಾಶ್ ಕ್ಲೈಂಟ್ಸ್ ಜೊತೆ ಮಾತನಾಡ್ತಿದ್ದೆ, ಟೆರೆಸ್ ಮೇಲಿದ್ದೆ ಅಂತ ಸುಳ್ಳು ಹೇಳಿದ್ದ. ಆದ್ರೆ ಆಕಾಶ್ ಬಂದಿದ್ದು ಟೆರೆಸ್ ಮೇಲಿಂದ ಅಲ್ಲ, ಬದಲಾಗಿ ಅತ್ತೆ ಜೊತೆ ಮಲಗಿದ್ದ ಮಂಚದ ಕೆಳಗಿಂದ ಅನ್ನೋದು ಮಂದಿರಾಗೆ ಗೊತ್ತಾಗದೆ ಹೋಯ್ತು. ಇದಾದ ನಂತರ ಅಲರ್ಟ್ ಆದ ಅತ್ತೆ ಹಾಗೂ ಅಳಿಯ ಮಂದಿರಾಗೆ ದಿನ ನಿದ್ರೆ ಮಾತ್ರೆ ಹಾಕಿ ಮಲಗಿಸಿ ಮಿಲನ ಮಹೋತ್ಸವದಲ್ಲಿ ಮುಳುಗಿ ತೇಲ್ತಿದ್ರು. ಹೀಗೆ ಮಂದಿರಾಗೆ ಗೊತ್ತಾಗದೆ ಅತ್ತೆ ಅಳಿಯನ ನಡುವಿನ ಅಕ್ರಮ ಸಂಬಂಧ 2 ವರ್ಷದವರೆಗೂ ಹಾಯಾಗಿ ಸಾಗಿತ್ತು. 2 ವರ್ಷದಿಂದ ಮಂದಿರ ಇನ್ನೂ ಮಕ್ಕಳಾಗಿಲ್ವಲ್ಲ ಅಂತ ಕೊರಗ್ತಿದ್ಲು. ಆದ್ರೆ ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಮಂದಿರ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಿದ್ರೆ ಅಳಿಯನ ಜೊತೆ ಬೆತ್ತಲಾಗ್ತಿದ್ದ ಅತ್ತೆ ಅಳಿಯನ ಕೃಪೆಯಿಂದ ಪ್ರೆಗ್ನೆಂಟ್ ಆಗಿದ್ಲು. ಆದ್ರೆ ತನಗೆ ಮೋನೋಪೋಸ್ಟೇಜ್ ಬಂದಿರಬೇಕು, ಅದಕ್ಕೆ ಮುಟ್ಟಾಗಿಲ್ಲ ಅಂತ ಮಾಧವಿ ಸುಮ್ಮನಾಗಿದ್ಲು. ಆದ್ರೆ ದಿನೇ ದಿನೇ ಹೊಟ್ಟೆ ದೊಡ್ಡದಾಗ್ತಿರೋದು ನೋಡಿ ಮಾಧವಿ ಅಳಿಯನಿಗೆ ವಿಷಯವನ್ನ ಹೇಳಿದ್ಲು. ಇಬ್ರು ಸೇರಿ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿಸಿದಾಗ್ಲೇ ಮಾಧವಿ 4 ತಿಂಗಳ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗಿತ್ತು. ಆಗ ಆಕಾಶ್ಗೆ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಕುಳಿತು ಬಿಟ್ಟಿದ್ದ.
ಆಗ ಗೊತ್ತಿರೋ ಡಾಕ್ಟರ್ ಒಬ್ಬರ ಹತ್ರ ರಿಕ್ವೆಸ್ಟ್ ಮಾಡಿಸ್ಕೊಂಡು ಅಬಾರ್ಷನ್ ಮಾಡಿಸಿದ್ದ. ಮಾಧವಿಯನ್ನ ಮನೆಗೆ ಕರ್ಕೊಂಡು ಹೋದ್ಮೇಲಂತೂ ತುಂಬಾನೇ ಕೇರ್ ಆಗಿ ನೋಡ್ಕೋತಿದ್ದ. ಇದರಿಂದ ಆಕಾಶ್ ಪತ್ನಿಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದ. ಆದ್ರೆ ನನ್ನ ತಾಯಿಗೆ ವಯಸ್ಸಾಗಿದ್ದು ಅದಕ್ಕೆ ನನ್ನ ಗಂಡ ಅವಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅಂತ ನಂಬಿದ್ಲು ಬಕ್ರೋಂಕ ಬಚ್ಚಿ ಮಂದಿರ. ಹೀಗೆ ತಿಂಗಳುಗಳು ಕಳೆಯುತ್ತಿದ್ದಂತೆ ಆಕಾಶ್ ಹಾಗೂ ಮಂದಿರ ನಡುವೆ ಗ್ಯಾಪ್ ಹೆಚ್ಚಾಗಿತ್ತು. ಇದರಿಂದ ಮನಸ್ತಾಪ ಹೆಚ್ಚಾಗಿ ಕಲಹವಾಗಿ ಕೊನೆಗೆ ಗಂಡ ಹೆಂಡತಿ ಇಬ್ರು ಬೇರೆ ಬೇರೆಯಾಗಿದ್ರು. ಆಗ ಮಂದಿರಾಗೆ ಆಕಾಶ್ ಡೈವರ್ಸ್ ಕೊಡೋಕೆ ಡಿಸೈಡ್ ಮಾಡಿದ್ದ. ಮಂದಿರ ಕೂಡ ಗಂಡನ ವರ್ತನೆಗೆ ಬೇಸತ್ತು ಡೈವರ್ಸ್ಗೆ ಸೈನ್ ಮಾಡಿದ್ಲು. ಆದ್ರೆ ಇಬ್ಬರ ವಾದ ಆಲಿಸಿದ್ದ ಕೋರ್ಟ್ 6 ತಿಂಗಳು ಟೈಮ್ ಕೊಟ್ಟು ಮನೆಗೆ ಕಳಿಸಿತ್ತು. ಬಳಿಕ ಮಂದಿರ ಅಹಮದಾಬಾದ್ಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿದ್ಲು. ಮಂದಿರ ತಾಯಿಯನ್ನ ಅಹಮದಾಬಾದ್ಗೆ ಕರ್ಕೊಂಡು ಹೋಗೋಣ ಅಂತ ಕರೆದಿದ್ಲು. ಆದ್ರೆ ಮಾಧವಿ ನಾನು ಬರೋದಿಲ್ಲ, ನಾನು ಮುಂಬೈಗೆ ಹೋಗ್ತೀನಿ ಅಂತ ಹೇಳಿದ್ಲು. ಬಳಿಕ ಪ್ರತಿದಿನ ಅಮ್ಮನ ಜೊತೆ ಫೋನಲ್ಲಿ ಮಾತಾಡುತ್ತಿದ್ದ ಮಂದಿರ ಪ್ರತಿ ತಿಂಗಳು ಖರ್ಚಿಗೆ ಅಂತ ಒಂದಷ್ಟು ಹಣವನ್ನ ಕಳಿಸ್ತಿದ್ಲು. ಮಗಳು ಎಷ್ಟೇ ಕರೆದ್ರೂ ನನಗೆ ಒಂಟಿ ಲೈಫ್ ಚೆನ್ನಾಗಿದೆ, ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಮಾಧವಿ ಹೇಳ್ತಿದ್ಲು. ಆದ್ರೆ ಮಾಧವಿ ಮುಂಬೈನಲ್ಲಿ ಇರ್ಲಿಲ್ಲ. ಬದಲಿಗೆ ಪುಣೆಯಲ್ಲಿ ಅಳಿಯನ ಜೊತೆ ಸಂಸಾರ ಶುರು ಮಾಡ್ಕೊಂಡಿದ್ಲು. ಇವರ ನಡುವೆ ಅದೆಷ್ಟರ ಮಟ್ಟಿಗೆ ಅನ್ಯೋನ್ಯತೆ ಇತ್ತಂದ್ರೆ ಮಗಳಿಗೆ ಡೈವರ್ಸ್ ಕೊಡ್ತಿದ್ದಂತೆ ಆಕಾಶ್ನ ಮದುವೆ ಆಗ್ಬೇಕು ಅಂತ ಅತ್ತೆ ಮಾಧವಿ ನಿರ್ಧರಿಸಿದ್ಲು. ಗಂಡ ಹೆಂಡತಿ ಬೇರೆ ಬೇರೆಯಾಗಿ 5 ತಿಂಗಳಾಗಿತ್ತು. ಒಂದೆರಡು ತಿಂಗಳು ಕಳೆದಿದ್ರೆ ಡೈವರ್ಸ್ ತೀರ್ಪು ಬರ್ತಿತ್ತು. ಆದ್ರೆ ತನ್ನ ತಪ್ಪು ತಿಳ್ಕೊಂಡ ಮಂದಿರ ಡೈವರ್ಸ್ ಎಲ್ಲ ಬೇಡ, ಲವ್ ಮಾಡಿ ಮದುವೆಯಾಗಿದ್ದೀನಿ, ಸಾರಿ ಕೇಳಿ ಗಂಡನ ಜೊತೆ ಇರೋಣ ಅಂತ ಪುಣೆಗೆ ಬಂದಿದ್ಲು. ಹೇಳದೆ ಕೇಳದೆ ಗಂಡನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಆಕಾಶದ ಮನೆಗೆ ಹೋಗಿ ಬಾಗಿಲು ತಟ್ಟಿದ್ಲು. ಆದ್ರೆ ಅಲ್ಲಿ ಬಾಗಿಲು ತೆಗೆದಿದ್ದು ಮಾತ್ರ ತಾಯಿ ಮಾಧವಿ. ತಾಯಿಯನ್ನು ನೋಡಿ ಮಂದಿರ ತಬ್ಬಿಬ್ಬಾಗಿದ್ಲು. ಅಲ್ಲದೆ ತನ್ನ ತಾಯಿ 5 ತಿಂಗಳ ಪ್ರೆಗ್ನೆಂಟ್ ಆಗಿರೋದು ನೋಡಿ ಮಂದಿರಾಗೆ ತಲೆ ತಿರುಗಿತ್ತು. ಆಗ ಗಂಡನನ್ನ ಹಿಡಿದು ಬೆಂಡೆತ್ತಿದ ಮಂದಿರ ಏನಿದೆಲ್ಲ ಅಂತ ದಬಾಯಿಸಿದ್ಲು. ಆಗ್ಲೇ ನಡೆದ ಎಲ್ಲ ವಿಚಾರವನ್ನ ಆಕಾಶ್ ಮಂದಿರಾಗೆ ಹೇಳಿದ್ದ. ಅಲ್ಲದೆ ನಿನಗಿಂತ ನನಗೆ ನಿನ್ನ ಅಮ್ಮನನ್ನ ಕಂಡ್ರೇನೆ ಇಷ್ಟ, ನಿನ್ನಿಂದ ನನಗೆ ಒಂದು ಮಗು ಕೊಡೋಕೆ ಯೋಗ್ಯತೆ ಇಲ್ಲ, ಆದ್ರೆ ನಿನ್ನ ಅಮ್ಮ ನನ್ನನ್ನ ಅಪ್ಪ ಮಾಡಿದ್ದಾಳೆ, ನೀನು ಡೈವೋರ್ಸ್ ಕೊಡು, ನಾವಿಬ್ರು ಮದುವೆ ಆಗ್ತೀವಿ ಅಂತ ಆಕಾಶ್ ಮಂದಿರಾಗೆ ಹೇಳಿದ್ದ. ಅಲ್ಲದೆ ಇದೇ ಮಾತನ್ನ ಮಂದಿರ ತಾಯಿ ಮಾಧವಿ ಕೂಡ ಹೇಳಿದ್ಲು. ಇದರಿಂದ ಮಂದಿರ ಇನ್ನಷ್ಟು ಪಾತಾಳಕ್ಕೆ ಕುಸಿದು ಹೋಗಿದ್ಲು. ನಾನು ಚಿಕ್ಕ ವಯಸ್ಸಲ್ಲೇ ಗಂಡನನ್ನ ಕಳ್ಕೊಂಡೆ, ಒಬ್ಬಂಟಿಯಾಗಿದ್ದ ನನಗೆ ಆಕಾಶ್ ಲೈಫ್ ಕೊಟ್ಟಿದ್ದಾನೆ, ನಮ್ಮಿಬ್ಬರನ್ನ ದೂರ ಮಾಡಬೇಡ, ನಿನಗಿನ್ನೂ ವಯಸ್ಸಿದೆ, ಹೀಗಾಗಿ ಬೇರೊಂದು ಮದುವೆ ಮಾಡ್ಕೋ, ನಮ್ಮನ್ನ ಬಿಟ್ಬಿಡು ಅಂತ ಮಂದಿರಾಗೆ ತಾಯಿ ಮಾಧವಿ ಕೇಳ್ಕೊಂಡಿದ್ಲು. ಹೆತ್ತ ತಾಯಿ ಆಡಿದ ಮಾತು ಕೇಳಿ ಮಂದಿರ ಕಣ್ಣೀರಾಗಿದ್ಲು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಗಂಡ, ಇವಳೇ ನನ್ನ ಪ್ರಾಣ ಅನ್ಕೊಂಡ ತಾಯಿ ಇಬ್ರು ಇಲ್ಲಿ ಮಂದಿರಾಗೆ ಮೋಸ ಮಾಡಿದ್ರು. ಗಂಡ ಮೋಸ ಮಾಡಿದಿದ್ರೆ ಮಂದಿರ ಹೇಗೋ ತಡ್ಕೋತಿದ್ಲು. ಆದ್ರೆ ತಾಯಿ ಮಾಡಿದ ಮೋಸದಿಂದ ಮಂದಿರ ಹೃದಯ ಛಿದ್ರ ಛಿದ್ರವಾಗಿತ್ತು. ಅಲ್ಲಿಂದ ಸೀದಾ ಹೊರಟು ತಾನಿದ್ದ ಹೋಟೆಲ್ಗೆ ಹೋದ ಮಂದಿರ ಸೂಸೈಡ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ಲು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಸೂಸೈಡ್ ನೋಟ್ ಆಧಾರವಾಗಿ ಮಾಧವಿ ಹಾಗೂ ಆಕಾಶ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಕೆಲ ತಿಂಗಳ ಬಳಿಕ ಇಬ್ರು ಜೈಲಿನಿಂದ ಹೊರಬಂದಿದ್ರು. ಹೀಗೆ ಬಂದವರು ಮದುವೆಯಾಗಿ ಹೊಸ ಜೀವನ ಶುರು ಮಾಡಿದ್ರು. ಕೊನೆಗೆ ಮಾಧವಿ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಕಾಮ ಸಂಬಂಧಗಳನ್ನ ಹೇಗೆ ಹಾಳು ಮಾಡ್ತು, ಒಂದು ಸಂಸಾರ ಅದ್ಹೇಗೆ ಕೊಚ್ಚಿ ಹೋಯ್ತು ಅನ್ನೋದನ್ನ ನೋಡಿದ್ರಲ್ಲ. ಅಸಲಿಗೆ ಇಲ್ಲಿ ಮಂದಿರ ದುಡುಕಿನ ನಿರ್ಧಾರ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು ಘೋರ ಅಪರಾಧ. ಅವರ ಪಾಡಿಗೆ ಅವರನ್ನ ಬಿಟ್ಟು ಆಕೆ ಮುಂದಿನ ಜೀವನ ನೋಡ್ಕೋಬೇಕಿತ್ತು. ಅಸಲಿಗೆ ಇಲ್ಲಿ ಯಾರದ್ದು ತಪ್ಪು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.